Hi friends, welcome to the S J vehicles world YouTube channel. ಈ ನಂಬರ್ ಬಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರು, ಯಾವುದೇ ವೆಹಿಕಲ್ ಓನರ್ ನಂಬರ್ ಆಗಿರೋದಿಲ್ಲ. ಈ ನಂಬರ್ಗೆ ಯಾವುದಾದ್ರೂ ವೆಹಿಕಲ್ ಮಾರಾಟಕ್ಕಿದ್ದಲ್ಲಿ ಫೋಟೋಸ್ ಆ್ಯಂಡ್ ಡೀಟೇಲ್ಸನ್ನು ಸೆಂಡ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ಬಂದು ತಲುಪುತ್ತದೆ ಫ್ರೆಂಡ್ಸ್. ಈ ವೆಹಿಕಲ್ ಓನರ್ ನಂಬರನ್ನು ಕೆಳಗಡೆ ಟೈಟಲಲ್ಲಿ ಕೊಟ್ಟಿರ್ತೇವೆ ಫ್ರೆಂಡ್ಸ್. ಯಾರಿಗಾದರೂ ಬೇಕಾದಲ್ಲಿ ಕಾಲ್ ಮಾಡಿ ಮಾತಾಡಿ. ಈ ವೆಹಿಕಲ್ ಬಗ್ಗೆ ಓನರೇ ಡೀಟೇಲ್ಸನ್ನು ತಿಳಿಸ್ಕೊಟ್ಟಿದ್ದಾರೆ, ಕೇಳೋಣ ಬನ್ನಿ ಫ್ರೆಂಡ್ಸ್.
ಹಲೋ ಸರ್, ನಾವು S J vehicles ಅವ್ರ ಯೂಟ್ಯೂಬ್ ಚಾನಲಿಂದ ಮಾತಾಡೋದು ಸರ್.
ಹ್ಞೂ ಸರ್.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ವೆಹಿಕಲ್ ಕಳಿಸ್ಕೊಟ್ಟಿರಲ್ಲ ಸರ್, ಯಾವ ವೆಹಿಕಲ್ ಅದು?
ಅದು Tata Ace ರೀ.
Tata Ace sir.
ಹ್ಞೂ sir.
Owner sir?
Owner ನಾಲ್ಕು ಓನರ್ ಆಗ್ಯಾರ ರೀ, ತೊಗೊಳೋರು ಐದನೇ ಓನರ್ ನೋಡಿರಿ.
ತೊಗೊಳೋರು ಐದನೇ ಓನರ್.
ಹ್ಞೂ ರೀ.
ಮಾಡಲ್ ಏನಿದೆ ಸರ್ ಅದು?
ಎರಡು ಸಾವಿರದ ಹತ್ತು ಸರ್ ಅದು.
ಎರಡು ಸಾವಿರದ ಹತ್ತು.
ಹ್ಞೂ ಸರ್.
ಗಾಡಿ ಕಂಡೀಷನ್ ಯಾವ ಥರ ಇದೆ ಸರ್?
ಟಯರ್ ಒಂದು ಹಿಂದಿನ ಒಂದು ನೈಂಟಿ ಪರ್ಸೆಂಟ್ ಅದಾವೆ ರೀ.
ಗಾಡಿ ಕಂಡೀಷನ್ ಇದು ಅಂದರೆ ಗಾಡಿ ಡೆಂಟು, ಸ್ಕ್ರ್ಯಾಚು, ಏನಾದರೂ ಇದೆಯಾ ಸರ್?
ಇಲ್ಲ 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 ರೀ, ಬ ಡೆಂಟ್ಸ್ ಸ್ಕ್ರ್ಯಾಚ್ ಯಾವು ಇಲ್ಲ ರೀ. ಮೊನ್ನೆ ಬಾಡಿ ಕೆಲಸ ಮಾಡ್ಸಿದ್ದೇನೆ ರೀ ಎಲ್ಲ ಕ್ಲೀನಾಗಿ.
ಹೌದಾ ಸರ್? ಟಯರ್ ಎಷ್ಟು ಪರ್ಸೆಂಟ್ ಇದಾವೆ ಸರ್, ನಾಲ್ಕು ಟಯರು?
ಹಿಂದಿನವು ಒಂದು ಹೊಸವು ಹಾಕ್ಸಿದ್ದೇನೆ ರೀ ಮೊನ್ನೆ ದೀಪಾವಳಿಗೆ.
ಹಿಂದಿನ ಎರಡು ಹೊಸ ಇದ್ದಾವೆ.
ಹಾಂ, ಮುಂದಿನವು ಒಂದು ಐವತ್ತು ಪರ್ಸೆಂಟ್ ಅದಾವೆ.
ಮುಂದಿನ ಒಂದು ಐವತ್ತು ಪರ್ಸೆಂಟು. ಸ್ಟೆಪ್ನಿ ಇದೆಯಾ ಸರ್?
ಹಾಂ, ಸ್ಟೆಪ್ನಿ ಇದೆ ರೀ, ಜಾಕ್ ಇಲ್ಲ.
ಸ್ಟೆಪ್ನಿ ಇದೆಯಲ್ಲ ಸರ್?
ಹಾಂ.
ಅದು ಯಾವ ಕಂಡೀಷನ್ ಇದೆ ಸರ್ ಸ್ಟೆಪ್ನಿ?
ಸಿಮ್ ಸ್ಟೆಪ್ನಿ ಅದು ಒಂದು ಐವತ್ತು ಪರ್ಸೆಂಟ್ ಇದೆ ರೀ ಅದು.
ಹೌದಾ sir?
ಹ್ಞೂ.
Documents sir?
Documents due ಇದಾವೆ ರೀ ಎಲ್ಲ.
ಎಲ್ಲ ಡಾಕ್ಯುಮೆಂಟ್ಸು ಡ್ಯೂ ಇದಾವೆ.
ಹ್ಞೂ ಸರ್.
ಸಿಸ್ಟಮ್ ಏನಾದರೂ ಇದೆಯಾ ಸರ್ ಗಾಡಿ ಒಳಗಡೆ?
ಸಿಸ್ಟಮ್ ಏನಿಲ್ಲ ರೀ, ಹಂಗೆ ಸಿಂಪಲ್ಲಾಗಿ ನಾರ್ಮಲ್ ಸೌಂಡ್ ಸಿಸ್ಟಮ್ ಇದೆ ರೀ.
ಲೋನ್ ಇದೆಯಾ ಸರ್ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ರೀ, ಎಲ್ಲ ಕ್ಲಿಯರ್ ಇದೆ ರೀ.
ಕಿಲೋಮೀಟ್ರ್ ಏನಾಗಿದೆ ಸರ್ ಗಾಡಿದು?
ಹಂಗೆ ಆಗಿರ್ಬೇಕು ಸರ್, ಒಂದು ಒಂದರ ಮಟ್ಟ ಆಗಿರ್ಬೇಕು ಸರ್.
ಹೌದಾ ಸರ್?
ಹ್ಞೂ, ಹತ್ತಿರದಾಗ.
ಏನು ಹೇಳ್ತಾ ಇದ್ದೀರಾ ಸರ್ ರೇಟು ಗಾಡಿಗೆ?
ನಾವು ಅದಕ್ಕೆ ಒಂದರ ಮಟ್ಟ ಹೇಳ್ತಿದ್ದೇವೆ ಸರ.
ಒಂದು ಲಕ್ಷ ಹೇಳ್ತಾ ಇದ್ದೀರಾ?
ಹ್ಞೂ.
ಯಾವ ಊರು, ಯಾವ ಜಿಲ್ಲೆ ಸರ್?
ನಮ್ಮದು ಜಿಲ್ಲೆ ಹಾವೇರಿ ರೀ, ಶಿಗ್ಗಾಂವ್ ತಾಲೂಕು, ಹಿರೇಮನ್ಕಟ್ಟಿ ಗ್ರಾಮ.
ಹೌದಾ ಸರ್?
ಹ್ಞೂ.
ಗಾಡಿ ನೋಡ್ಬೇಕಂದ್ರೆ ಎಲ್ಲಿ ಬರ್ಬೇಕು ಸರ್ ಕಸ್ಟಮರು?
ಶಿಗ್ಗಾಂವ್ಗೆ ಬಂದ್ರೆ ಕಾಲ್ ಮಾಡಿದ್ರೆ ಸಾಕು ರೀ, ಬರ್ತೀವಿ. ಇಲ್ಲ ಊರಿಗೆ ಬರ್ದ ಅಲ್ಲಿ ಶಿಗ್ಗಾಂವಿಂದ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಯಾವ ಊರು ಸರ್?
ಹಿರೇಮನ್ಕಟ್ಟಿ.
ಹಿರೇಮನ್ಕಟ್ಟಿ ಊರು ಸರ್.
ಹಾಂ.
ಈಗ ಕಸ್ಟಮರ್ ಊರಿಗೆ ಬರ್ತಾನೆ ಅಂದರೆ ಹಿರೇಮನ್ಕಟ್ಟಿಗೆ ಬರ್ಬೋದು. ನಾನು ಶಿಗ್ಗಾಂವ್ ಬಂದರೆ ಗಾಡಿ ತೋರಿಸ್ತೀರಾ?
ಇಲ್ಲ ಅಂದ್ರೆ ಶಿಗ್ಗಾಂವ್ ಗಾಡಿ ತೋರಿಸಿ ಸರ್.
ಹೌದಾ ಸರ್?
ಓಕೆ.
ಗಾಡಿ ರೀಪೇಂಟ್ ಏನಾದರೂ ಆಗಿದೆಯಾ ಸರ್?
ಹಾಂ, ಮೊನ್ನೆ ಬಾಡಿ ಕೆಲಸ ಮಾಡ್ಸಿದ್ದೇನೆ ರೀ, ಅವಾಗ ಪೇಂಟ್ ಆಗಿದೆ.
ಹೌದಾ ಸರ್? ಇಂಜನ್ ಕಂಡೀಷನ್?
ಹಾಂ, ಇಂಜನ್ ಎಲ್ಲ ಗುಡ್ ಕಂಡೀಷನ್ ಇದೆ ಸರ್.
ಗುಡ್ ಕಂಡೀಷನಲ್ಲಿ ಇದೆಯಾ ಸರ್?
ಹ್ಞೂ ಹ್ಞೂ ರೀ, ಎಲ್ಲ ಕೆಲಸ ಮಾಡ್ಸಿದ್ದೇನೆ ರೀ.
ಹೌದಾ ಸರ್? ಈಗ ಗಾಡಿಗೆ ಒಂದು ಲಕ್ಷ ಹೇಳ್ತಾ ಇದ್ದೀರಾ ರೇಟು?
ಹ್ಞೂ ಹ್ಞೂ ಹಾಂ, ಒಂದು ಲಕ್ಷ ರೀ.
ಹೌದಾ ಸರ್? ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕಸ್ಟಮರ್ ಬರ್ತಾರಲ್ಲ ಸರ್ ಗಾಡಿ ತೊಗೊಳಕ್ಕಂತ, ಸ್ವಲ್ಪ ನೋಡಿ ಇನ್ನೂ ಸ್ವಲ್ಪ ಬಿಟ್ಟು ನೆಗೋಷಿಯಬಲ್ ಮಾಡಿ ಕೊಡಿ ಸರ್.
ಹ್ಞೂ. ಓಕೆ ಸರ್, ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೇನೆ ಬನ್ನಿ ಸರ್.
ಹೌದಾ sir? Okay sir, thank you sir.
okay.